Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಹೊಸದಾಗಿ ಯಾರಾದರೂ ನನ್ನ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋನ ಯಾರೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡ್ರಿ, ಎಂಡ್ವರೆಗೆ ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿರಿ.
Hi, good morning, welcome back to my YouTube channel. ಬರ್ರಿ, ಇವತ್ತಿನ ಬ್ಲಾಗ ಹೇಗೆ ಹೋಗ್ತದೆ ಅಂತೇಳಿ ನೋಡೋಣಂತ. ನಮ್ಮ ಸುಂದ್ರಿ ಅಂತೂ ಅವಾಗಿಂದ ಕಾಡಾಕತ್ತಾಳ. ನನ್ನ ಜೊತೆನ ಎದ್ದು ಬರ್ತಾಳ. ಬಂದ ಕೂಡಲೇ ಹಾಲು ಹಾಕಿರ್ತೇನೆ, ಹಾಲು ಕುಡಿತಾಳ. ಕುಡಿದಾದ್ಮೇಲೆ ಸುಮ್ಮನೆ ಒದರ್ತಾಳ, ಸುಮ್ಮ ಸುಮ್ಮನೆ, ಏನೋ ರೀಸನ್ ಇಲ್ಲ ಏನೂ ಇಲ್ಲ. ಹಾಲು ಕುಡಿದಾದ್ಮೇಲೆ ಒದ್ರಾಗ ಸ್ಟಾರ್ಟ್ ಮಾಡ್ತಾಳೆ. ಈಗ ಇಲ್ಲೇ ಕೂತಾಳ, ನೋಡ್ಬೋದು. ಈಗ ತೋರಿಸ್ತೇನೆ ನಿಮ್ಗೆ. ಗ ಕಣ್ಣಾಗೇನೋ ಬಿತ್ತೇನೋ, ಸ್ವಲ್ಪ ಒಂಥರ ಆಗತೈತಿ. ಇಲ್ಲಿ ನೋಡ್ರಿ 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 ಏನು ಸುಂದ್ರಿ, ಇದು ಹೊಸ ಮ್ಯಾಟ್ ನೋಡ್ರಿ. ನಿನ್ನೆ ಹಾಕಿದ್ನಿ, ತೊಗೊಂಡು ಬಂದು ಭಾಳ ದಿನ ಆಗಿತ್ತು, ಹಾಕೇ ಇರಲಿಲ್ಲ. ಸೊ ಚಲೋ ಐತಿ ಮ್ಯಾಟ, ಡಿಮಾರ್ಟ್ ಒಳಗೆ ತೊಗೊಂಡು ಬಂದಿರೋದು. ಫೋರ್ಟಿ ನೈನ್ ರುಪೀಸ್ಗೆ ಏನು ಸಿಕ್ತಂದ್ರೆ ಒಂದು ರುಪೀಸ್ ಅಟ್ಟ ಕಡಿಮೆ, ಫಿಫ್ಟಿ ರುಪೀಸ್ಗೆ ಒನ್. ಮುಂಚೆ ಎಲ್ಲ ಕಡಿಮೆ ಇತ್ತು ನೋಡ್ರಿ, ಎಷ್ಟು thirty five and thirty eight rupees ಇದ್ವು, ಈಗ ಫೋರ್ಟಿ ನೈನ್ ಆಗಿದಾವೆ ಒನ್ ಮ್ಯಾಟ್ಗೆ. ನೋಡ್ರಿ ಎಲ್ಲಿ ಹೋದ್ಲಕ್ಕಿ ಏನ ಹಾಂ ಸುತ್ತಾಡೋದು ಬರೇ, ಹಾಲು ಕುಡಿದ್ಮ್ಯಾಗನು ಹಿಂಗೆ ಮಾಡೋದು. ದೋಸೆ ಮಾಡ್ಬೇಕಂಥೇಳಿ ನೀರು ದೋಸೆಗೆ ನಾನು ಅಕ್ಕಿ ನೆನೆ ಇಟ್ಟಿದ್ದೆ ನೋಡಿರಿ. ಸಾರಿ, ಅಕ್ಕಿ ರುಬ್ಬಿದ್ನಿ, ಅದು ಸ್ವಲ್ಪ ನೀರು ಮ್ಯಾಲೆ ಬಂದೈತಿ, ಮಿಕ್ಸ್ ಮಾಡ್ಬೇಕೀಗ. ಹಿಂಗೆ ಗಟ್ಟಿ ಆಗಿರ್ತೈತೆ ನೋಡಿರಿ, ಅದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು.
ಈಗ ನಾನು ನೀರು ದೋಸೆ ಜೊತೆ ಪಲ್ಯಕ್ಕೆ ಅಂಥೇಳಿ ಬಟಾಟೆ ಎಲ್ಲ ತೊಳೆದಿಟ್ಕೊಂಡೆ ನೋಡಿರಿ. ಆ್ಯಕ್ಚುಲಿ ನಾನು ದೋಸೆ ಜೊತೆ ಯಾವಾಗ್ಲೂ ಬಟಾಟೆ ಕುದಿಸನ ಪಲ್ಯ ಮಾಡಿರ್ತೇನೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಅರ್ಜೆಂಟ್ ಒಳಗೆ ಇನ್ನು ಕುದ್ಸೋಕ್ಕಾಗಂಗಿಲ್ಲ, ಲೇಟ್ ಆಗ್ತೈತೆ ಅಂಥೇಳಿ ಹೆಚ್ಚಿನ ಪಲ್ಯ ಮಾಡಿದ್ರಾಯ್ತು ಅಂಥೇಳಿ ಎಲ್ಲ ಸಿಪ್ಪೆ ಎಲ್ಲ ತೆಗ್ಯಾಕತ್ತೀನಿ. ಸಿಪ್ಪೆ ತೆಗೆದ್ರನ ಚಲೋ ಆಗ್ತೈತೆ ನೋಡಿರಿ ಪಲ್ಯ, ಇಲ್ಲಾಂದ್ರೆ ಚಲೋ ಅನ್ಸಂಗಿಲ್ಲ. ಹಂಗನೂ ಮಾಡ್ಬೋದು, ಅದೂ ಚಲೋ ಆಗ್ತೈತೆ. ಇನ್ನೊಂದು ಏನಂದ್ರೆ ರಾತ್ರಿ ನಾನು ಎಲ್ಲ ಈ ಥರ ಎಲ್ಲ ಕಟ್ಟದು ಮಾಡ್ಕೊಂಡು ಇಟ್ಕೊಂಡ್ರೆ ಬೆಳಗ್ಗೆ ಬೇಗನೆ ರೆಡಿ ಮಾಡ್ಬೋದು ನೋಡಿರಿ, ಇಲ್ಲಾಂದ್ರೆ ಕಷ್ಟ ಅಂತಲೇ ಹೇಳ್ಬೋದು. ಸೊ ಈಗ ಒಗ್ಗರಣೆ ಕೊಡೋಕಂಥೇಳಿ ಎಲ್ಲ ಎಣ್ಣೆ, ಇದು ಬಟಾಟೆ ಎಲ್ಲ ಹೆಚ್ಚಿದ್ನೆಲ್ಲ, ಸೊ ತೊಳ್ಕೊಬೇಕಂಥೇಳಿ ನೀರು ಹಾಕಿದ್ನಿ. ಸೊ ತೊಳಿಬೇಕು ಒಂದು ಸಾರಿ, ಯಾಕಂದ್ರೆ ಒಂದು ಸ್ವಲ್ಪ ಮಣ್ಣು ಗಿಣ್ಣೆಲ್ಲ ಇರ್ತದಲ್ಲ, ಹಾಗಾಗಿ. ಸೊ ನೋಡ್ಬೋದು ಈಗ ಪಲ್ಯ ಎಲ್ಲ ರೆಡಿ ಆಗೈತಿ. ವಟಾಣಿ ಕಾಳು ನಾನು ಸುಲ್ದಿಟ್ಟಿದ್ನಲ್ಲ, ಸೊ ಅವು ಸ್ವಲ್ಪ ಎಕ್ಸ್ಟ್ರಾ ಉಳ್ದಿದ್ದು ಅಂದರೆ ಏನು ಮಾಡಿಬಿಡ್ತೇನೆ ಅಂದ್ರೆ ಚಿತ್ರಾನ್ನ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಇದ್ರೊಳಗದು ಹಾಕಿ ಮ್ಯಾನೇಜ್ ಮಾಡಿಬಿಡ್ತಾನೆ. ಸೊ ಇಲ್ಲಿ ನೋಡ್ಬೋದಾ ದೋಸೆ ರೆಡಿ ಆಗತೈತಿ. ಇನ್ನೊಂದು ಏನಂದ್ರೆ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ದೋಸೆ ಮಾಡೋದಂದ್ರೆ ಭಾಳ ಇದಾಗ್ತೈತಿ ನೋಡಿರಿ, ಡಿಫಿಕಲ್ಟ್ ಅಂತಲೇ ಹೇಳ್ಬೋದು. ಬೇರೆದವ್ರು ಯಾರಾದರೂ ಮಾಡ್ತಾಯಿದ್ರೆ ಆರಾಮಾಗಿ ಚೆನ್ನಾಗಿ ಮಾಡ್ಬೋದು ನಾವು ದೋಸೆ, ಇಲ್ಲಾಂದ್ರೆ ಹೊಳ್ಸಕ್ಕೆ ಹೋಗಿ ಹರ್ದು ಬಿಡ್ತಾವ, ಒಂಥರ ಎಲ್ಲೋ ಹೊಳ್ಸಕ್ಕೆ ಹೋಗಿ ಎಲ್ಲೋ ಹೊಳಸ್ಬಿಡೋದು ಆಗ್ತೈತಿ. ಕ್ಯಾಮ್ರಾ ನೋಡ್ಕೊಂಡು ನೋಡ್ಕೊಂಡು ಮಾಡ್ಬೇಕಂದ್ರೆ ಹಿಂಗಾಗ್ತದೆ ನೋಡಿರಿ.
ಚಿನ್ನು ನೋಡ್ರಿ ರೆಡಿಯಾಗಿ ಬಂದಾನ. ಹೊಸ ಶೂಸ್ ಹಾಕೊಳ್ಳೋ ಇವತ್ತಿಂದ. ಇನ್ನೇನು ಭಾಳ ದಿನ ಇಲ್ಲ, ಇನ್ನು ಹಾಲಿಡೇ ಕೊಟ್ರಂದ್ರೆ ಎರಡು ತಿಂಗಳ ಹಂಗೆ ಕುಂಡಿರ್ತಾವ ಶೂಸ್. ಕರೆ ಊರ ಹರ್ದಾವ. ತೊಗೊಂಡ್ ಬರಕ್ಕೆ ಚಿನ್ನ ತೋರಿಸ್ತಾನ ಶೂಸ್ ಹೆಂಗದಾವ. ಇವು ನೋಡ್ರಿ ನಮ್ಮ ಚಿನ್ನನ ಶೂಸ್ ಧೂಳಾಗಿದ್ದಾವೆ. ಯಾಕಂದ್ರೆ ನಮ್ಮ ಚಿನ್ನನ ಸ್ಕೂಲ್ ಒಳಗೆ ಆಟ ಆಡಕ್ಕೆ ಹೋಗಿರ್ತಾನಲ್ಲ ಗ್ರೌಂಡ್ ಒಳಗೆ, ಅಲ್ಲಿ ಫುಲ್ ಮಣ್ಣು ಐತಿ. ಹಾಗಾಗಿ ಅದೊಂದು ಸ್ವಲ್ಪ ನೆಗ್ಲೆಕ್ಟ್ ಮಾಡಿರಿ. ಜಸ್ಟ್ ಶೂಸ್ ತೋರ್ಸತ್ತೇನೆ, ಹರಿದಾವಲ್ಲ ನೋಡಿರಿ, ಇಲ್ಲೆಲ್ಲ ಹರ್ದಾವ. ಮತ್ತು ಇಲ್ಲಿ ನೋಡ್ಬೋದು, ಇಲ್ಲೂ ಹರ್ದಾವ. ಆಮೇಲೆ ಈ ಕಡೆದು ನೋಡ್ಬೋದು ನೀವು, ಎಲ್ಲ ಫುಲ್ಲು ಕಾಲ ಹಾಕಿದ ಕೂಡಲೇ ಕಾಲೆಲ್ಲ ಬೆರಳು ಹೊರಗೆ ಬಂದ್ಬಿಡ್ತಾವೆ. ನನ್ನ ಕೈ ಹೋಗ್ಬತ್ತಿಲ್ಲ ಅಂತ ತೋರಿಸ್ಬೇಕಂದ್ರೆ ಇಲ್ಲಿ ನೋಡ್ಬೋದು ನೋಡಿರಿ. ಪಾಪ ಇದನ್ನ ಹೆಂಗೋ ಮ್ಯಾನೇಜ್ ನೋಡಿರಿ, ಫುಲ್ ಕಾಣತೈತಿ ನಿಮ್ಗೆ. ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಒಂದು ಎರಡು ತಿಂಗಳು ಇದ್ರಾಗ ಮ್ಯಾನೇಜ್ ಮಾಡಿದ. ಬಟ್ ಸ್ಕೂಲ್ ಇನ್ನೂ ಟೈಮ್ ಐತಲ್ಲ, ಇನ್ನೊಂದು ಫಿಫ್ಟೀನ್ ಡೇಸ್ ಇಲ್ಲ ಟ್ವೆಂಟಿ ಡೇಸ್ ಐತಿ. ಹಾಗಾಗಿ ಮತ್ತು ಇನ್ನೇನು ಮಾಡೋಕ್ಕಾಗಿಲ್ಲ, ತಂದೆ ಬಿಡೋಣ ಅಂಥೇಳಿ ತಂದೇವಿ. ಇವೆಲ್ಲ ಹರ್ದ ನೋಡಿರಿ, ಈ ಥರ ಆಗೈತೆ ಪರಿಸ್ಥಿತಿ ಶೂಸ್.
ದೊಡ್ಡದವ ಮತ್ತೆ ಒಂದು ಸ್ವಲ್ಪ ಅನ್ನ ಇರ್ಲಿ ತಗೋ.
ಭಾಳ ದೊಡ್ಡ ಹೋಗವ.
ಹೌದಿಲ್ಲ.
ಇವು ನೋಡ್ರಿ ಹೊಸ ಶೂಸ ಇವಾಗ ತೊಗೊಂಡು ಬಂದಿರೋದು. ಏನಂದ್ರೆ ಸ್ವಲ್ಪ ದೊಡ್ಡವನ್ನ ತಂದೇವಿ, ಯಾಕಂದ್ರೆ ಎರಡು ತಿಂಗಳು ಹಾಲಿಡೇ ಕೊಟ್ರಂದ್ರೆ ಮನೆಯೊಳಗೆ ಇಡಬೇಕಾಗ್ತೈತಿ. ಆಮೇಲೆ ಸ್ವಲ್ಪ ಕಾಲನ್ನು ದೊಡ್ಡವಾಗಿರ್ತಾವೆ, ಬರಬೇಕಲ್ಲ ಹಾಗಾಗಿ. ಸೊ ಇವಾಗ ನಮ್ಮ ಚಿನ್ನು ಸ್ಕೂಲಿಗೆ ಹೋದ ಕೂಡಲೇ ನಾನು ನಮ್ಮ ಹಸ್ಬೆಂಡ್ ಅವರು ಟಿಫನ್ ಮಾಡತ್ತೀವಿ. ದೋಸೆ ಬಟಾಟಿ ಪಲ್ಯ, ಮಸ್ತ್ ಅಂದ್ರೆ ಮಸ್ತ್ ಆಗೈತಿ ಪಲ್ಯ ಅಂತೂ.
ಮಾಡತ್ತಿದ್ದೆ ನೋಡ್ರಿ, ಒಂದು ಪಾರ್ಸಲ್ ಬಂತು ನೋಡ್ಬೋದು ಇಲ್ಲಿ. ಇದನ್ನು ಓಪನ್ ಮಾಡಿ ತೋರ್ಸಂಗಿಲ್ಲ, ಇದ್ರದ್ದು ಸಪ್ರೇಟಾಗಿ ಬ್ಲಾಗ್ ಮಾಡ್ತೇನೆ ನಾನು. ಒಂದಷ್ಟು ಐಟಮ್ಸ್ ಅದಾವ, ಸೊ ಅವನ್ನ ಒಂದು ಸಪ್ರೇಟ್ ಬ್ಲಾಗ್ ಮಾಡಿ ತೋರಿಸ್ತೇನೆ. ಸೊ ಈಗ ಟೈಮ್ ಬಂದು ಹನ್ನೆರಡುವರೆ ಆಗೈತೆ ನೋಡ್ರಿ. ಬಟ್ಟೆನ ವಾಶ್ ಮಾಡಕ್ಕೆ ಹಾಕಿದ್ದೇನೆ. ಒಂದಷ್ಟು ಬಟ್ಟೆಗಳೆಲ್ಲ ಬೆಳಗ್ಗೆನ ಅಂದ್ರೆ ಬೆಡ್ ಕವರ್ ಅದು ಎಲ್ಲ ವಾಶ್ ಮಾಡಿ ಹೋಗಿ ಒಣ ಹಾಕಿ ಬಂದೆ. ಈಗ ನಾರ್ಮಲ್ ಬಟ್ಟೆ ವಾಶ್ ಮಾಡೋಕ್ಕೆ ಇಟ್ಟಿದ್ದೇನೆ ನೋಡ್ಬೋದು. ನಿನ್ನೆ ಅಂತೂ ಭಾಳ ಅಂದ್ರೆ ಭಾಳ ಬಟ್ಟೆ ಇತ್ತು ನೋಡ್ರಿ. ನಿನ್ನೆ ಭಾಳ ಬಟ್ಟೆ ಇದ್ದುವ. ಸೊ ಅವನ್ನ ಹೋಗಿ ನಾನು ಕೈಲೇನ ಎಲ್ಲ ವಾಶ್ ಮಾಡಿದ್ನಿ. ಏನಾಗಿತ್ತಂದ್ರೆ ನಮ್ಮ ಮನೆಯೊಳಗೆ ವಾಷಿಂಗ್ ಮಷಿನ್ ಇದ್ರೂ ಕೂಡ ಈಗ ನಮ್ಮ ಚಿನ್ನು ಡ್ರೆಸ್ ಹಾಕೊಂಡಿರ್ತಾನೆ ನೋಡ್ರಿ, ಎಲ್ಲ ಡೈಲಿ ಯಾವ ಡ್ರೆಸ್ ಹಾಕೊಂಡ್ರು ಫುಲ್ ಗಲೀಜು ಮಾಡ್ಕೊಂಡ್ಬಿಟ್ಟಿರ್ತಾನೆ.
ಡೈಲಿ ವೇರ್ ಆಗಿರ್ಬೋದು, ಆಮೇಲೆ ಹೊರಗಡೆ ಹೋಗ್ಬೇಕಾದ್ರೆ ಹಾಕೊಳ್ಳೋಂಥ ಬಟ್ಟೆ ಆಗಿರ್ಬೋದು, ಹಿಂಗೆ ಹೋಗಿ ಗಾಡಿ ಮ್ಯಾಗ ಹೋಗಿ ಬಂದಿರ್ತೇವೆ, ಅದು ವಾಶ್ ಮಾಡಲೇಬೇಕು. ಅದು ವಾಷಿಂಗ್ ಮಷಿನ್ ಒಳಗೆಲ್ಲ ಕೈಲೇನ, ಯಾಕಂದ್ರೆ ಎಲ್ಲಿ ಬೇಕಾದಲ್ಲಿ ಎಲ್ಲ ಏನು ಬೇಕಾದ ಗಲೀಜು ಮಾಡ್ಕೊಂಡ್ಬಿಟ್ಟಿರ್ತಾನೆ. ಸೊ ಹಾಗಾಗಿ ನಿನ್ನೆ ಸಿಕ್ಕಾಪಟ್ಟೆ ಅರ್ವಿ ಇದ್ದು ಅವನ್ನೆಲ್ಲ ಹೋಗಿ ಮ್ಯಾಲೆ ಒಣ ಹಾಕಿದ್ನಿ, ಅವನ್ನೆಲ್ಲ ತೊಗೊಂಡು ಬಂದು ಮಡ್ಸಿಟ್ಟಿದ್ದೇನೆ. ಸೊ ಈಗ ಮತ್ತೊಂದು ನಾರ್ಮಲ್ ಅರ್ವಿ ಇದ್ದು, ಇವೇನಷ್ಟು ಗಲೀಜಾಗಿರಲಿಲ್ಲ, ಇವನ್ನಷ್ಟು ವಾಷಿಂಗ್ ಮಷಿನ್ ಒಳಗೆ ಹಾಕಿದ್ನಿ. ಡೈಲಿ ಒಟ್ಟು ಅರ್ಧ ವಾಷಿಂಗ್ ಮಷಿನ್ ಒಳಗೆ ಅರ್ಧ ಕೈಲೇ ವಾಶ್ ಮಾಡೋದು ನೋಡ್ರಿ. ಸೊ ಹಿಂಗಾಗೈತಿ. ಸೊ ಅಡುಗೆ ಅಂತೂ ಇವತ್ತು ದೋಸೆನ ನೋಡ್ರಿ. ರೈಸ್ ಅಷ್ಟು ಮಾಡ್ಬೇಕು, ಕತ್ಲು ಕತ್ಲು ಕಾಣ್ತೈತಿ ಈ ಸೈಡ್ ಕೂತ್ರ. ಸೊ ದೋಸೆನ ಮಾಡ್ತೇನೆ, ಬಟಾಟಿ ಪಲ್ಯ ಅಂತೂ ರೆಡಿ ಐತಿ. ದೋಸೆ ಹೆಂಗಂದ್ರೆ ಬಿಸಿ ಬಿಸಿ ಮಾಡಿದ್ರನ ಚಲೋ ಆಗ್ತೈತೆ ಅದು. ಸೊ ಹಾಗಾಗಿ ರೈಸ್ ಬೇಕಂದ್ರೆ ಸ್ವಲ್ಪ ಮಾಡ್ಕೋತೇನೆ, ಇಲ್ಲಾಂದ್ರೆ ಇಲ್ಲ.
ಮೂರು ದಿನ ಆಗಿತ್ತು ನೋಡ್ರಿ ಕಸದ ಗಾಡಿನ ಬಂದಿರಲಿಲ್ಲ, ಇವತ್ತು ಬಂದೈತಿ. ಒಣ ಕಸಕ್ಕೆ ಏನು ಆಗಂಗಿಲ್ಲ, ಬಟ್ ಹಸಿ ಕಸ ಎಲ್ಲ ಒಂಥರ ಇದಾಗ್ಬಿಡ್ತದ. ಅದು ಮೂರು ದಿನ ಅಂದ್ರೆ ಒಂಥರ ಹುಳ ಆಗ್ಬಿಡ್ತಾವ, ಇಲ್ಲ ಅಂತಂದ್ರೆ ವಾಸ ಬರಕ್ಕೆ ಸ್ಟಾರ್ಟ್ ಆಗಿಬಿಡ್ತೈತಿ. ಸೊ ಬರ್ರಿ ಕಸ ಕೊಟ್ಟು ಬರೋಣಂತ.
ಈಗೆಲ್ಲ ರೂಲ್ಸ ಭಾಳ ಚೇಂಜ್ ಆಗೈತೆ ನೋಡ್ರಿ. ಮುಸ್ರಿ ಅಂದ್ರೆ ಹೆಂಗೆ, ಪ್ಲಾಸ್ಟಿಕ್ ಒಳಗದು ಮುಸ್ರಿ ಏನೋ ಹಾಕಬಾರ್ದು ಅಂತ ನೋಡ್ರಿ. ಅದು ಸಪ್ರೇಟ್ ಬಕೆಟ್ ಒಳಗನ ಮುಸ್ರಿ ಎಲ್ಲ ಸುರಿ ಬಿಡ್ಬೇಕಂತ. ಆಮೇಲೆ ಏನಂದ್ರೆ ಹಾಲಿನ ಪ್ಯಾಕೆಟ್ ಅದು ಅದು ಕೂಡ ಮುಸ್ರಿ ಒಳಗನ ಜಮಾ ಅಂತ ನೋಡ್ರಿ. ಅಂದ್ರೆ ಹಸಿ ಕಸದೊಳಗೆ ಜಮಾ ಅಂತ. ಆಮೇಲೆ ಏನಂದ್ರೆ ಬರೀ ಒಣ ಕಸ ಅಂದ್ರೆ ಬರೀ ಏನಾರ ಒಣ ಒಣದ್ದು ಪೇಪರು ಧೂಳು ಏನೇನೋ ಹೊಡಗಿರ್ತೇವಲ್ಲ ಕಸ ಅಂಥದ್ದು ಅಷ್ಟೆ. ಅದು ಬಿಟ್ಟರೆ ಉಳ್ಕಿದ್ದೆಲ್ಲ ತ ಇದು ತರಕಾರಿ ನಾವು ಸೊಪ್ಪದು ಇದು ಮಾಡಿರ್ತೀವಲ್ಲ ಅದ್ರ ಕಡ್ಡಿಗಳಾಗಿರ್ಬೋದು, ಆಮೇಲೆ ಹಾಲಿನ ಪ್ಯಾಕೆಟ್ ಪ್ರತಿಯೊಂದನ್ನು ಏನಂದ್ರೆ
ಹಸಿ ಕಸ ಒಳಗೆ ಜಮಾ ಅಂತ ನೋಡ್ರಿ.
ಸೊ ನಾ ಹೆಂಗೆ ಮಾಡ್ತಿದ್ನಿ ಅಂದ್ರೆ ಒಂದು ಪ್ಲಾಸ್ಟಿಕ್ ಒಳಗೆ ಮುಸ್ರಿ ಎಲ್ಲ ಹಾಕಿಡ್ತಿದ್ನಿ, ಇನ್ನೊಂದು ಪ್ಲಾಸ್ಟಿಕ್ ಒಳಗೆ ಒಣದ್ದೆಲ್ಲ ಹಾಕಿಡ್ತಿದ್ನಿ. ಇನ್ನು ಮ್ಯಾಗಿಂದ ಚೇಂಜ್ ಮಾಡ್ಬೇಕು. ಏನಂದ್ರೆ ಒಂದು ಬಕೆಟ್ ಮಾಡಿ ಬಕೆಟ್ ಒಳಗೆ ಎಲ್ಲ ಮುಸ್ರಿನೂ ಸುರಿ ಬಿಡೋದು, ಅದಕ್ಕೇನು ಪ್ಲಾಸ್ಟಿಕ್ ಹಾಕಂಗಿಲ್ಲ ಏನೂ ಇಲ್ಲ, ಹಂಗೆ ಸುರಿ ಬಿಡ್ಬೇಕು. ಸೊ ಹಂಗೆ ಮಾಡಿ ಕೊಡ್ಬೇಕು. ಇನ್ನು ಮ್ಯಾಗಿಂದ ಎಲ್ಲ ರೂಲ್ಸ್ಗಳು ಅದೆಲ್ಲ ಇದೆಲ್ಲ ಅಂದ್ಕೊಂಡು ಚೇಂಜ್ ಭಾಳ ಮಾಡತ್ತಾರ ನೋಡ್ರಿ.
ಕಸ ಕೊಟ್ಟಾದ್ಮೇಲೆ ಬಾತ್ರೂಮ್ ಒಳಗೆ ಸ್ವಲ್ಪ ಧೂಳದು ಭಾಳ ಇತ್ತು ನೋಡ್ರಿ ಕಿಟಕಿ ಕಡೆ. ಸೊ ಧೂಳೆಲ್ಲ ಇದು ಮಾಡ್ಕೋಬೇಕಂಥೇಳಿ ಕಿಟಕಿ ಕಡೆ ಹೋಗಿ ನಾನು ನೀರದು ಹಾಕಿ ಕ್ಲೀನ್ ಮಾಡತ್ತಿದ್ನಿ. ಅವಾಗ ಗ್ಲಾಸ್ ಹಾಕಿರ್ತಾರೆ ನೋಡ್ರಿ ಸಣ್ಣ ಸಣ್ಣವ. ಸೊ ಅದು ನೀರು ಹಾಕಿ ಕ್ಲೀನ್ ಮಾಡೋ ಮುಂದೆ ಕೊರದು ಬಿಟ್ಟಿತ್ತು, ಫುಲ್ ಬ್ಲಡ್ ಬರಾಕತ್ತೈತಿ, ಉರಿಯಾತೈತೇನು ಭಾಳ ಕೆಟ್ಟ. ಸೊ ಹಾಗಾಗಿ ಈಗ ಏನು ಮಾಡೋದು ತಿಳಿವತ್ತ. ಅರ್ಶಿನ ಹಚ್ಕೊಂಡೆ ನೋಡ್ರಿ. ಸೊ ಅರ್ಶಿನ ಉರಿತೈತಿ, ಅದು ಅರ್ಶಿನ ಬೇಗನ ಕಡಿಮೆ ಆಗ್ತೈತಿ ನೋವು. ಇಲ್ಲಿ ನೋಡ್ರಿ, ಈ ಒಂದು ಪ್ಲೇಸ್ ಒಂದಷ್ಟು ಜನರಿಗೆ ನೋಡಿದ ತಕ್ಷಣ ಗೊತ್ತಾಗಿರ್ತೈತಿ, ಕೆಲವರಿಗೆ ಗೊತ್ತಾಗಿರಂಗಿಲ್ಲ. ಇದು ಸವದತ್ತಿ ಯಲ್ಲಮ್ಮನ ಗುಡ್ಡ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರು ಆಫೀಸ್ದಿಂದ ಎಲ್ಲರೂ ಸೇರಿಬಿಟ್ಟು ಸಡನ್ನಾಗಿ ಯಲ್ಲಮ್ಮ ಗುಡ್ಡಕ್ಕೆ ಹೋಗಿದ್ದಾರೆ ವರ್ಕ್ ಮ್ಯಾಲೆ. ಸೊ ನೋಡ್ಬೋದು ಎಷ್ಟೊಂದು ಜನ ಬರಾಕತ್ತಾರ ಯಲ್ಲಮ್ಮ ಗುಡ್ಡಕ್ಕೆ. ಈಗ ಭಾಳ ಮಂದಿ ಹೋಗಾಕತ್ತಾರ ನೋಡ್ರಿ. ಸೊ ನೋಡ್ಬೋದು ಅಲ್ಲಿ ಎಷ್ಟು ಜನ ಹೋಗಾಕತ್ತಾರ, ಎಷ್ಟು ಜನ ಬರತ್ತಾರ, ಫುಲ್ ರಶ್ ಇರ್ತೈತಿ.
ಸೊ ಇದು ಗುಡ್ಡದ ಕಡೆ ಐತಲ್ಲ, ಸೊ ಬಿಸಿಲೂ ಭಾಳ ಇರ್ತೈತಿ ಇಲ್ಲಿ. ಮತ್ತು ನಾವು ಭಾಳ ದಿನ ಆಗಿತ್ತು ಹೋಗೇ ಇರಲಿಲ್ಲ. ನಮ್ಮ ಹಸ್ಬೆಂಡ್ ಅವರಾದರೂ ಹೋದ್ರಲ್ಲ, ದರ್ಶನ ಪಡ್ಕೊಂಡು ಬಂದ್ರೆ, ಸೊ ಅದೊಂದು ಖುಷಿ ಆಯ್ತು. ಸೊ ಹಾಗಾಗಿ ಒಂದು ಕ್ಲಿಪ್ಪಿಂಗ ಹಾಕಿದ್ನಿ. ನೋಡ್ರಿ, ಇಲ್ಲೆಲ್ಲ ನೋಡೋಕೆ ಒಂಥರ ಚಂದ ನೋಡ್ರಿ ಯಲ್ಲಮ್ಮ ಗುಡ್ಡ. ಉತ್ತರ ಕರ್ನಾಟಕದೊಳಗೆ ಒಂಥರ ಸ್ಪೆಷಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಬೆಳಗ್ಗೆ ಅರ್ವಿ ಒಣ ಹಾಕಿ ಬಂದಿದ್ದೆ ನೋಡ್ರಿ. ಸೊ ಸ್ವಲ್ಪ ಲೇಟ್ ಆತ, ಹಂಗೆ ಮ್ಯಾಲೆ ಅರ್ವಿ ತೊಗೊಂಡು ಬರ್ಬೇಕಂತೇಳಿ ಟೆರೆಸ್ ಮ್ಯಾಗ ಹೋಗಿದ್ನಿ. ನಮ್ಮ ಚಿನ್ನು ನಾನು ಹಿಂದಿಂದ ನನ್ನ ಫ್ರೆಂಡನ್ನು ಕರ್ಕೊಂಡು ಬಂದು ಮುಚ್ಕೊ ಆಟ ಆಡಕತ್ತಾನ.
ಬಾಬು.
ನಮ್ಮ ಹಸ್ಬೆಂಡ್ ಅವರು ಆಫೀಸ್ನಿಂದ ಬಂದಾರ ನೋಡ್ರಿ. ಮೇಲೆ ಇರೋದು ನೋಡಿ ಮೇಲೆ ಬಂದಾರ. ಏನಿದು ಕತ್ತಲೊಳಗೆ ನಿಂತಿದ್ದೀರಿ, ಲೈಟ್ ಹಚ್ಕೊರ್ಲ ಅಂಥೇಳಿ ಲೈಟ್ ಹಚ್ಚಿ ಹಂಗೆ ನಿಂತಿದ್ರು. ಲೈಟ್ ಹಚ್ಚಿದ ಕೂಡಲೇ ಸ್ವಲ್ಪ ಈಗ ಚಲೋ ಅನ್ಸಾಕತ್ತಿತ್ತು, ಇಲ್ಲಾಂದ್ರೆ ಆಗಲೇ ಫುಲ್ ಕತ್ಲು ಕತ್ಲಾಗಿ ಬಿಟ್ಟಿತ್ತು.
ಯಾಕೆ ಹೊಡೆದ್ರು?
ಹ್ಞೂ ಹ್ಞೂ ಹುಣ್ಣಿಮೆ ಆಯ್ತು ನೋಡ್ರಿ, ಹಾಗಾಗಿ ಚಂದಮಾಮ ಬಂದಾನ.
ಅವ್ ಹೇಳ್ದ ಪೈಲ.
ಸೊ ನೋಡ್ಬೋದು ಆಕಾಶದೊಳಗೆ ಒಂಥರ ಲೈಟ್ ಬೆಳಕು ಅಂತಲೇ ಹೇಳ್ಬೋದು, ಒಂಥರ ಬೆಳದಿಂಗಳ ಇದಾಗೈತಿ. ಸೊ ಇವತ್ತಿನ ವಿಡಿಯೋ ನೋಡಿದ್ರಲ್ಲ ಫ್ರೆಂಡ್ಸ, I hope ಇಷ್ಟ ಆಗೈತಂತ ಅನ್ಕೊಂಡೇನ. ಸೊ ನಿಮ್ಗೆ ಡೈಲಿ ನನ್ನ ವಿಡಿಯೋಸು ಬೇಕಾಗಿತ್ತಂದ್ರೆ, ಡೈಲಿ ಅಪ್ಡೇಟ್ ಬೇಕಾಗಿತ್ತಂದ್ರೆ ಆದಷ್ಟು ಜಾಸ್ತಿ ಜಾಸ್ತಿ ಸಪೋರ್ಟ್ ಮಾಡಿರಿ. ಸೊ ಜಾಸ್ತಿ ಸಪೋರ್ಟ್ ಮಾಡಿದರೆ ನಿಮ್ಗೆ ಡೈಲಿ ಅಪ್ಡೇಟು, ಡೈಲಿ ವ್ಲಾಗ್ಸು ಹಾಕ್ತೀನಿ. ಸೊ ನೋಡಿದ್ರಲ್ಲ ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. ಸೊ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.